ಅದೆಷ್ಟು ಚಂದದ ಊರಿದು ನೋಡಿ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಬೆಳ್ಕಲ್ ತೀರ್ಥ, ಕೊಲ್ಲೂರಿಗೆ ಸಮೀಪದ ಊರಿದು. ಈಗ ಮೋಡ ಪಶ್ಚಿಮ ಘಟ್ಟವನ್ನ ಮುಚ್ಚಿಬಿಟ್ಟಿದೆ. ತೆರೆದರೆ ಇಲ್ಲಿ ಸ್ವರ್ಗ ಸಮಾನವಾದಂತಹ ದೃಶ್ಯ ನಿಮ್ಗೆ ಕಾಣ್ಲಿಕ್ಕೆ ಸಿಗುತ್ತೆ. ಇದು ಬೆಳ್ಕಲ್ ತೀರ್ಥ ಅಥವಾ ಗೋವಿಂದ ತೀರ್ಥ ಎಂದೇ ಪ್ರಸಿದ್ಧ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ಡ್ರೋನ್ ವಿಡಿಯೋ. ಈ ಗದ್ದೆಯಲ್ಲಿ ನಡ್ಕೊಂಡು ನಾಲ್ಕೈದು ಜನ ಹೋಗ್ತಾರೆ, ಒಂದು ಆಟೋ ಬರುತ್ತೆ, ಆಮೇಲೆ ಬ್ಯಾಕ್ಗ್ರೌಂಡಲ್ಲಿ ಈ ಪಶ್ಚಿಮ ಘಟ್ಟ ಮತ್ತು ಜಲಪಾತಗಳು. ಇಲ್ಲಿಗೆ ಬರುವ ದಾರಿ ನಿಜಕ್ಕೂ ಸುಲಭದ್ದಲ್ಲ. ಕಾಡಿನ ದಾರಿ, ಮಣ್ಣಿನ ರಸ್ತೆ, ಹೊಳೆ ಪಕ್ಕ. ಸೊ ಏನಾದರೂ ಜೋರು ಮಳೆ ಬಂದು ಉಕ್ಕೇರಿದ್ರೆ ರಸ್ತೆನೇ ನೀರು ಪಾಲಾಗಿ ಬಿಡುತ್ತೆ. ಅದರಿಂದ ತುಂಬ ಜಾಗ್ರತೆಯಿಂದ ಈ ಜಾಗಕ್ಕೆ ಬರಬೇಕು. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ವ್ಯೂಸು ಇವತ್ತೀಗ ನಮಗೆ ಈ ರೀತಿ ಕ್ಲಿಯರ್ ಆದ ಹಾಗೆ ಪ್ರತಿ ಸಲ ಈ ಮಳೆಗಾಲದಲ್ಲಿ ನಿಮಗೆ ಇಷ್ಟು ಚಂದದ ನೋಟ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕಂದರೆ ಜೋರಾಗಿ ಮಳೆ ಬಂದು ಮೋಡ ಕವಿದ್ರೆ ಅದು ಕಂಪ್ಲೀಟ್ ಆಗಿ ಕಾಣದ ಹಾಗೆ ಮರೆಯಾದರೆ ಇಲ್ಲಿ ಬಂದು ನಿರಾಶೆ ಯಾರೂ ಕೂಡ ಪಡಬಾರ್ದು. ನಾನಿಲ್ಲಿ ಬಂದಿರೋದು ಹಿಂದೆ ಮುಟ್ಲುಪಾಡಿಗೆ ಹೋದ ಹಾಗೆ ಕಲ್ಲೂರು ನಾಗೇಶ್ರು ಮತ್ತೆ ಸತೀಶಿರ ಅವರ ಜೊತೆಗೆ. ಸರ್, ಈ ಜಾಗ ಹೇಗಿದೆ ಸರ್?
ಏನು ಅದ್ಭುತ ಅಂದ್ರೆ, ಅಲ್ಲಿ ಬರುವಾಗಲೇ ಆ ನದಿಯನ್ನು ನೋಡಿದಾಗ ಅನಿಸ್ತು, ಅದರ ಗಾಂಭೀರ್ಯ ಮತ್ತು ಗತ್ತು ನೋಡಿದ್ರೆ ಅದು ಹೇಳ್ತಾ ಉಂಟು ನಾನು ಎಲ್ಲಿಂದ ಬಂದಿರೋದು ಅಂತ. ಆ ನೀರು ನೋಡಿದ್ರೆ ಇಲ್ಲಿ ಅದು ಒಂದು ಧುಮ್ಮಿಕ್ಕುವ ರಭಸ ನೋಡಿದ್ರೆ ಆ ಎಷ್ಟು ಸೌಂದರ್ಯ ಅಂತೀರಾ.
ಹಾ ಹಾ ಸತೀಶಿರ ಸರ್, ನೀವು ಕೂಡ ಇದೇ ರೀತಿಯ ಜಾಗಗಳಿಗೆ ಹೋಗ್ತಾ ಇರುವವರು.
ಹೌದು ಹೌದು, ನಾನು
ಸೊ ಈ ಜಾಗ ಹೇಗಿದೆ ಸರ್? ಮತ್ತೆ ಫೋಟೋಗ್ರಫಿಗೆ ಅದು ಈ ಒಂದು ಪರ್ಟಿಕ್ಯುಲರ್ ಜಾಗ ನಿಮ್ಗೆ ಯಾವ ರೀತಿಯ ಸ್ಫೂರ್ತಿಯನ್ನು ಕೊಡುತ್ತೆ?
ನದಿ ಆ್ಯಕ್ಚುಲಿ ನಾವು ನದಿ ಪಾತ್ರ ಇರುವ ಜಾಗದಲ್ಲೆಲ್ಲ ಜಲಪಾತಗಳನ್ನ ಎಷ್ಟೋ ನೋಡಿದ್ದೇವೆ. ಆದ್ರೆ ಇದೊಂದು ಬೆಟ್ಟದ ತುದಿಯಿಂದ ಬಹುಶಃ ಒಂದು ಮೋಡದ ಮರೆಯಲ್ಲಿ ನೋಡುವಾಗ ಆಕಾಶಕ್ಕೆ ತೂತು ಬಿದ್ದಿದೆ ಏನೋ ಆ ರೀತಿಯಾಗಿ ಒಂದು ಧುಮುಕುವುದನ್ನು ನೋಡುವಾಗ ಒಂದು ಅದ್ಭುತ ಸೌಂದರ್ಯ.
ಹಾ ಹಾ
ಫೋಟೋಗ್ರಫಿಗೆ ಕೂಡ ಹೇಳಿ ಮಾಡಿಸಿದ ಜಾಗ. ಮತ್ತೆ ಇಲ್ಲಿ ಗದ್ದೆಗಳೆಲ್ಲ ಇದೆ, ಎಲ್ಲ ಕವರ್ ಮಾಡಿ ತೆಗೆಯುವಂಥದ್ದು ಬಹಳ ಸುಂದರ ಪರಿಸರ.
ಹಾ ನಿಜಕ್ಕೂ ಕೂಡ ಸರ್, ಅದ್ಭುತ ಜಾಗಕ್ಕೆ ನೀವು ನನ್ನನ್ನು ಕರ್ಕೊಂಡು ಬಂದಿದ್ದೀರಿ ಇವತ್ತು. ಸೊ ನಿಮ್ ಜೊತೆಗೆ ಇದೀಗ ಮೂರನೇ ಜಾಗ. ಅಲ್ಲೊಬ್ರು ನೋಡಿ ಅಜ್ಜ
ಕ್ಯಾಮರಾ ಒಂದು ನಿಮಿಷ.
ನಾಯಿಗಳನ್ನ, ಎರಡು ನಾಯಿಗಳ ಜೊತೆಗೆ ಗದ್ದೆ ಹುಣಿಯಲ್ಲಿ ನಡ್ಕೊಂಡು ಹೋಗೋದು ನೋಡಿ. ನನ್ನ ಹತ್ರ ಡ್ರೋನ್ ಕ್ಯಾಮರಾ ಇಲ್ಲ, ಹಿಂದೆ ವೈರಲ್ ಆದ ವಿಡಿಯೋ ಡ್ರೋನ್ ಕ್ಯಾಮರಾದ್ದಾಗಿತ್ತು. ಸೊ ನಾನು ಮೊಬೈಲಲ್ಲೇ ಮಾಡ್ತಾ ಇರೋದು.
ಓ ಉಂಟು ಮಾರ್ರೆ.